ನಾನು ನಿಮ್ಮೆಲ್ರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಈ ಉದ್ದೇಶ ರಾಜಕೀಯ ಉದ್ದೇಶ ಅಲ್ಲ. ಎಂ ಎಲ್ ಎ, ಅನೇಕ ಮಂತ್ರಿ, ಉಪಮುಖ್ಯಮಂತ್ರಿ ತನಕ ಆಗಿದ್ದೇನೆ. ರಾಜಕಾರಣ ಮಾಡೋದಕ್ಕಿನ್ನು ಬೇಕಾದಷ್ಟು ಜಾಗ ಇದೆ. ರಾಜಕೀಯಕ್ಕೆ ಮಾಡೋಕ್ಕೋಸ್ಕರ ಅಂತ ತುಂಬಾ ಜನ ಹೇಳ್ತಾರೆ. ನಾನು ಅದಕ್ಕೆ ಉತ್ತರ ಕೊಡಲ್ಲ. ಸಾವಿರದ ಎಂಟು ಸ್ವಾಮಿಗಳ ಪಾದವನ್ನ ಮುಟ್ಟಿ ಪ್ರಮಾಣ ಮಾಡ್ತಾ ಇದ್ದೇನೆ. ಸಾಮಾನ್ಯ ಜನರಿಗೆ ಜೊತೆ ಸೇರಿ ಆ ಸಾಧು ಸಂತರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಹಿಂದೂ ಧರ್ಮದ ಉದ್ಧಾರ ಮಾಡಬೇಕು, ಹಿಂದೂ ಧರ್ಮದ ಹಿಂದುತ್ವ ಉಳಿಸ್ಬೇಕು. ಇದಕ್ಕೋಸ್ಕರ ಈ ಬ್ರಿಗೇಡನ್ನ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಸಾಧು ಸಂತರು ಏನ್ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೋ ಆ ದಿಕ್ಕಿನಲ್ಲಿ ಬರುವ ದಿನ ನಾವು ಮುಂದುವರಿಯೋಣ. ಇವತ್ತಿಗೆ ಇದು ಉದ್ಘಾಟನೆ ಅಷ್ಟೇನೆ. ಎಂತೆಂಥ ಮಹಾಪುರುಷರು ಬಂದು ಇವತ್ತು ಉದ್ಘಾಟನೆ ಮಾಡಿದ್ದಾರೆ ನೋಡಿ. ಯಾವ ಜನ್ಮದ ಪುಣ್ಯವೋ ಗೊತ್ತಿಲ್ಲ, ನೀವು ಮಾಡಿದ ಪುಣ್ಯವೋ ನಿಮ್ಮ ಅಪ್ಪ ಅಮ್ಮ ಮಾಡಿದ ಪುಣ್ಯವೋ ಗೊತ್ತಿಲ್ಲ. ಇಂಥ ಸಾಧು ಸಂತರು ಬಂದು ಕ್ರಾಂತಿವೀರ ಬ್ರಿಗೇಡ್ನ ಉದ್ಘಾಟನೆ ಮಾಡಿದ್ದಾರೆ ಅಂದ್ರೆ ಅರ್ಥ ಈ ಬ್ರಿಗೇಡು ಹಿಂದುತ್ವವನ್ನ ಈ ರಾಜ್ಯದಲ್ಲಿ ಉಳಿಸೇ ಉಳಿಸ್ತವೆ, ಯಾವ ಅನುಮಾನ ಬೇಡ. ಈ ದಿಕ್ಕಲ್ಲಿ ಪ್ರಮಾಣ ಮಾಡ್ಕೊಂಡು ಹೋಗೋಣ. ಬರುವಂತ ದಿನ ಆ ಸಾಧು ಸಂತರು ಏನೇನ್ ಕಾರ್ಯಕ್ರಮ ಮಾಡಬೇಕು ಅಂತ ತಿಳಿಸ್ತಾರೆ ಗೊತ್ತಿಲ್ಲ. ಅನೇಕರು ನಿಮ್ ನಿಮ್ಮ ಊರಿಂದನೇ ಬಂದಿದ್ದೀರಿ. ಸರ್ಕಾರಿ ಬಸ್ ನಿಮಗೆ ಒಟ್ಟು ಕೊಟ್ಟಿಲ್ಲ. ನಿಮ್ಮ ನೀವು ಕೂಲಿ ಮಾಡಿದ ದುಡ್ಡಿನಲ್ಲಿ ಗಾಡಿಗಳು ಮಾಡ್ಕೊಂಡ್ ಬಂದಿದ್ದೀರಿ. ಯಾರಿಗೂ ಕೂಡ ಒಂದು ಪೈಸಾ ಕೊಟ್ಟಿಲ್ಲ. ಆದ್ರೆ ನೀವೆಲ್ಲರೂ ಕೂಡ ಸಾಧು ಸಂತರ ಮಾತು ಕೇಳ್ತೀವಿ, ಹಿಂದುತ್ವವನ್ನ ಉಳಿಸ್ತೀವಿ ಅಂತ ನೀವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಸಾಷ್ಟಾಂಗ ನಮಸ್ಕಾರ ನಾನು ಮಾಡ್ತೇನೆ.